ನಮ್ಮ ಚಾನಲ್ಗೊಂದು ಸಬ್ ಕ್ಯಾಪ್ಷನ್ ಇದೆ, ನ್ಯೂಸೋ ನ್ಯೂಸು ಇದ್ದದ್ದಿದ್ದಂಗೆ. ಈ ಇದ್ದದ್ದಿದ್ದಂಗೆ ಇದೆಯಲ್ಲ, ಅದಕ್ಕೆ ಯಾರನ್ನಾದ್ರೂ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಬೇಕು ಅಂತ ನನ್ಗೆ ಯಾರಾದ್ರೂ ಪರ್ಮಿಷನ್ ಕೊಟ್ರೆ ಇದ್ದದ್ದಿದ್ದಂಗೆ
ನಾನೇ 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 ನಾನೇ.
ಯಾವ ಫಿಲ್ಟ್ರೂ ಇಲ್ಲ, ಯಾರಿದ್ರೂ ಮುಲಾಜ್ ನೋಡಲ್ಲ. ಹಾಗಾಗಿ ಇವ್ರನ್ನ ತುಂಬಾ ಜನ ಇಷ್ಟಪಡ್ತಾರೆ ಮತ್ತು ತುಂಬಾ ಜನ ದ್ವೇಷ ಮಾಡ್ತಾರೆ.
ದ್ವೇಷ ಮಾಡ್ತಾರೆ, ಬಟ್ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆಮೇಲೆ ಇನ್ನೊಂದು, ಇಂಟರ್ವ್ಯೂ ಶುರು ಮಾಡೋದಕ್ಕೆ ಮುಂಚೆ please terms and conditions apply. ನನ್ನ ಕಡೆಯಿಂದ ಒಂದು ಕಂಡೀಷನ್ ಇದೆ.
ನಿಮ್ದ ನಿಮ್ದ
ಹಾಂ ಸರ್, ಹರೀಶ್ ಅವರೇ, ಪ್ಲೀಸ್, ನಾನು ಯಾರೋ ಈ ದೂರದ್ದು ಯಾರೋ ಅಂದ್ಬಿಟ್ಟು ಹಿಂಗೆ ಅಂತೀವಲ್ಲ, ಆ ಥರ ಜನದ ಜೊತೆ ಮಾತಾಡ್ತಿದ್ದೀನಿ ಅನ್ಸ್ಬಿಡುತ್ತೆ.
ಕರೆಕ್ಟು.
ಅಚ್ಚುಕಟ್ಟಾಗಿ ನಾನು ಆಫ್ ಕ್ಯಾಮ್ರಾನು ನಿಮ್ಮನ್ನ ಅಣ್ಣಯ್ಯ ಅಂತ ಕರಿತೀನಿ, ಇಲ್ಲೂ ಹಾಗೆ ಕರಿತೀನಿ, ಓಕೆನಾ?
ತುಂಬಾ ಕಡಿಮೆ ಜನನ ಆಕೆ ಹಂಗೆ ಕರೆಯೋದು, ಹಂಗೆ ನೋಡಕ್ ಹೋದ್ರೆ ಅದರಲ್ಲಿ ನಾನೊಬ್ಬ ಇದ್ದೀನಿ ಮೊದ್ಲಿಂದನು.
ಹೌದು ಹೌದು ಹೌದು,
ಅದ್ರಲ್ಲೂ ಅಣ್ಣಯ್ಯ ಅಂತ ನನ್ನ ಆಕೆ ಕರೀತಾರೆ. ಕರೆಯುವ ಟೋನ್ ಬೇರೆ ಇದೆ. ಏನಂತ ಕರೀತೀಯ?
ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ.
ಇದು ಅವಳು ನನ್ನ ಕರೆಯೋದು ಅಣ್ಣಯ್ಯ ಅಣ್ಣಯ್ಯ. ಅಫ್ಕೋರ್ಸ್ ಅವಳಿಗಿಂತ ದೊಡ್ಡವನು, ಅದು ಬೇರೆ ವಿಚಾರ. ಬಟ್ ಆದರೆ ಈ ಕಲಾ ಲೋಕದಲ್ಲಿ ಅನುಭವ ತುಂಬಾ ದೊಡ್ಡದವ್ರದ್ದು ಅಲ್ವಾ?
ಏನೋ ಗೊತ್ತಿಲ್ಲ, ನೀವು ಹೇಳಿದ್ರೆ ನಾನು ಕೇಳಿಸ್ಕೊತಾ ಇದ್ದೀನಿ.
ಈಗ ಫಸ್ಟ್ ಅಂಡ್ ಫೋರ್ಮೋಸ್ಟು, ಓಕೆ, ಹಾಂ ಹಾಂ ಹಾಂ
ಹಾ, ಸಿ, ನಾನು ಕಲಾವಿದೆ, ಆಮೇಲೆ ಅನುಭವ, ನಾ ಇಂಥದಕ್ಕೆಲ್ಲ ಡಿಟ್ಯಾಚ್ ಆಗಲ್ಲ ಅಣ್ಣಯ್ಯ. ಆ ನಿಮಿಷಕ್ಕೆ ಕೆಲಸ 100% ಕೊಟ್ಬಿಟ್ಟು ಟಾಟಾ ಅಂದ್ಬಿಟ್ಟು ಹೊರಡ್ತಾರೆ ಅಷ್ಟೇ.
ಹ್ಞೂ
ಒನ್ಸ್ ನಾ ಮನೆ ಸೇರ್ಕೊಂಬಿಟ್ರೆ, ನನ್ನ ಪ್ರಪಂಚಕ್ಕೆ ನಾನು ಹೋದರೆ, ಆ ಪ್ರಪಂಚದಲ್ಲಿ TV, cinema, artist, ದುಡ್ಡು, ಹೆಸರು ಏನಿರಲ್ಲ.
ಹ್ಞೂ ಹ್ಞೂ
ನನ್ನ ಜೊತೆ ನಾನೇ ಇರ್ತೀನಿ.
ಈ ಥರದೊಂದು ಲೈಫ್ ಬದುಕೋಕೆ ಸಾಧ್ಯನಾ ಈ 2025ರಲ್ಲಿ ಅಂತ ನಿಜ ಅನಿಸ್ಬಿಡುತ್ತೆ. ನಾನು ಈ ವರ್ಷ ಮಾತ್ರ ಮಾತಾಡ್ತಿಲ್ಲ, ನಾನು ಇಂಟರ್ವ್ಯೂ ಅವರ ಲೈಫು ಬೇರೆ ಎಲ್ಲ ಹೇಳೋಕೆ ಮುಂಚೆ ಅವ್ರಿಗೊಂದು ನೇರವಾದ ಪ್ರಶ್ನೆ.
ಬದುಕಕ್ ಸಾಧ್ಯ. ನೀವು ಇಂಟರ್ವ್ಯೂ ಕೊನೆನಲ್ಲಿ ಹೇಳ್ತೀರಾ, ಇದು ಪಕ್ಕ ಆಗುತ್ತೆ, ನಾನು ಮಾಡ್ತೀನಿ ಅಂತ, ನೋಡ್ತಾರೆ.
ಆ್ಯಕ್ಚುಲಿ ನಂಗೆ ಅನಿಸ್ತಾ ಇರೋದು ಇವತ್ತು ನನ್ನ ಮಾತು ಕಡಿಮೆ ಇರುತ್ತೆ. ಹೇಮಾ ದತ್ ಪ್ರತಿದಿನದ ಲೈಫ್ ಹೇಗೆ ಶುರುವಾಗುತ್ತೆ, ಹೇಗೆ ಎಂಡ್ ಆಗುತ್ತೆ?
ಸಿಂಪಲ್.
ಇದು ಸಖತ್ತಾಗಿದೆ, ಪ್ರತಿಯೊಬ್ಬರು ಕೇಳಿಸ್ಕೋಬೇಕಿದನ್ನ. ಏನ್ ಮಾಡ್ತಾಳ ಆಕೆ ಬೆಳಗ್ಗೆ ರಾತ್ರಿ ತನಕ? ಗೋ ಹೆಡ್. ಶೂಟಿಂಗ್ ಇದ್ದಾಗ ಹೆಂಗೆ, ಶೂಟಿಂಗ್ ಇಲ್ಲದಾಗ ಹೇಗೆ? Go ahead.
Shooting ಇದ್ರೂ ಅಷ್ಟೇ, ಇಲ್ಲದೆ ಇದ್ರೂ ಅಷ್ಟೇ, ಒಂದೇ ಲೈಫ್ ಸ್ಟೈಲು.
Okay
ನನಗೆ ತುಂಬಾ ಇಂಟ್ರೆಸ್ಟಿಂಗು. ಬಟ್ ಕೇಳೋರ್ಗೆ ಅಪ್ಪ ಗುರು, ಈ ಹುಡುಗಿನ ಎತ್ಕೊಂಡು ಹೋಗ್ಬಿಟ್ಟು ಯಾವ್ದಾರು ಹಿಮಾಲಯ ಪರ್ವತದಲ್ಲಿ ಕೂರಿಸ್ಬಿಟ್ಟು ಬಂಡ್ರೋ ಅಂತ ಅನ್ಬೇಕು.
okay, go ahead.
Simple.
ಹಾಂ,
ಬೆಳಗ್ಗೆ ಒಂದು 4, 4:15ಗೆ ಏಳ್ತೀನಿ.
4:15ಗೆ ಎದ್ದೊಳ್ತೀರಾ?
ಹಾಂ, ಆಮೇಲೆ 5 ಗಂಟೆವರೆಗೂ ನಂದು ರಿಚುವಲ್ಸ್ ಎಲ್ಲ ಮುಗಿಸ್ಬಿಟ್ಟು ಅರ್ಧ ಗಂಟೆ ಯೋಗ ಮಾಡ್ತೀನಿ.
ಓಕೆ. ಹ್ಞೂ ಯೋಗ ಮಾಡ್ತೀರಿ.
ಅರ್ಧ ಗಂಟೆ ಪ್ರಾಣಾಯಾಮ ಮಾಡ್ತೀನಿ, ಬ್ರೀದಿಂಗ್ ಎಕ್ಸಸೈಸ್.
ಪ್ರಾಣಾಯಾಮ. ಓಕೆ.
ಅರ್ಧ ಗಂಟೆ ಧ್ಯಾನ ಮಾಡ್ತೀನಿ.
ಧ್ಯಾನ.
ನನ್ನ ಮಗನ ಇನ್ ಕೇಸ್ ಏನಾದ್ರು ಸ್ಕೂಲ್ದು ರಜಾ ಗಿಜಾ ಇತ್ತು, ಟೈಮ್ ಇತ್ತು ಅಂದರೆ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡ್ತೀನಿ ಧ್ಯಾನ ಮಾಡೋಕ್ಕೆ.
Okay.
So almost 1.5-2 hours yoga mat ಮೇಲೆ ನಿಶಬ್ದವಾಗಿರುತ್ತೆ ಬೆಳಗ್ಗೆ.
ಹಾಂ
ನನ್ನ ಉಸಿರಾಟ ನನಗೆ ಕೇಳಿಸ್ತಾ ಇರುತ್ತೆ.
ಹಾಂ
ತುಂಬ ಚೆನ್ನಾಗಿ. ಎಲ್ಲೋ ದೂರದಲ್ಲಿ ಒಂದು ಹಕ್ಕಿದು ಒಂದು ಕೀ ಅನ್ನೋ ಶಬ್ದ ಕೇಳೋದು ಬಿಟ್ರೆ ಆಹಾ ಸ್ವರ್ಗ ಅದು, ಬ್ರಹ್ಮ ಮುಹೂರ್ತ ಸ್ವರ್ಗ. ಹಂಗೆ ಸ್ಟಾರ್ಟ್ ಆಗುತ್ತೆ ನನ್ನ ಲೈಫ್.
ಓಕೆ, ಅಲ್ಲಿ ತನಕ ಒಂದು 7:30 ಆಗುತ್ತಾ?
ಇಲ್ಲ, 5 ಗಂಟೆಗೆ ಶುರು ಮಾಡಿದ್ರೆ 6:30, 6:45.
ಒಂದು 6:30. ಓಕೆ, ಆಮೇಲೆ
ಅಷ್ಟೇ. ಮಗನ ಸ್ಕೂಲ್ ಕಳ್ಸೋದು. ಆಮೇಲೆ 8 ಗಂಟೆ ಅಷ್ಟರಲ್ಲಿ ನಂದೊಂದಷ್ಟು ಈ ಡಿಟಾಕ್ಸ್ ವಾಟ್ರು, ಆ ವಾಟ್ರು, ಈ ವಾಟ್ರು, ಜೀರಾ ವಾಟ್ರು, ಮೆಂತ್ಯ ವಾಟ್ರು, ಅದೇನೇನೋ ವಾಟ್ರುಗಳು ಇಟ್ಕೊಂಡಿರ್ತೀನಿ ದಿನ ಕುಡಿಯೋಕ್ಕೆ.
ಹಾಂ
ಕುಡಿಯೋದು ಒಂದೊಂದು ದಿನ ಒಂದೊಂದು.
ಹಾಂ
ಆಮೇಲೆ ಚಿಯಾ ಸೀಡ್ಸ್ ವಾಟರ್ ಕುಡಿದ್ಬಿಟ್ಟು ವಾಕಿಂಗ್ ಹೋಗ್ತೀನಿ.
ವಾಕಿಂಗ್. ಹಾಂ
ಅಲ್ಲಿ ಒಂದು 1 ಅವರ್ ವಾಕ್ ಮಾಡ್ತೀನಿ.
ಹ್ಞೂ
ಎಲ್ಲ ಫುಲ್ಲು ನಿಮ್ಮಂಥವ್ರದ್ದು ಇನ್ಸ್ಪೈರ್ ಆಗೋ ಅಂತ ಇಂಟರ್ವ್ಯೂಸ್ ಕೇಳ್ಕೊಂಡು ಮುಕ್ಕಾಲು ರೌಂಡ್ ವಾಕ್ ಮಾಡ್ತೀನಿ.
ಹಾಂ
ಇನ್ನು ಕಾಲು ರೌಂಡ್ ಹಿಂಗೆ ಚಪ್ಪಾಳೆ ತಟ್ತಾ ಇರ್ತೀನಿ. ಎಲ್ಲ ಒಂದ್ಸತಿ ಹಿಂಗೆ ವಾಕಿಂಗಲ್ಲಿ ನೋಡ್ತಾ ಇರ್ತಾರೆ, ಯಾರಿದು ಚಿತ್ರ ಕ್ಯಾಂಡಿಡೇಟ್ ಅಂತ.
ಹಾಂ
ಸೊ ಆಯಿತು, ವಾಕಿಂಗ್ ಮುಗಿಸ್ಕೊಂಡು ಬಂದು ಮಾಮೂಲಿ ಅಷ್ಟೇ.
ಹಾಂ
ಬೆಳಗ್ಗೆ ನಂದು ಬೆಳಗ್ಗೆನೂ ಲಿಕ್ವಿಡಲ್ಲಿ ಇರ್ತೀನಿ, ರಾತ್ರಿನೂ ಲಿಕ್ವಿಡಲ್ಲಿ ಇರ್ತೀನಿ. ಮಧ್ಯ ಮಧ್ಯ ಒಂಚೂರು ಹಸುವಾದರೆ ಹಣ್ಣು, ಡ್ರೈ ಫ್ರೂಟ್ಸು, ಸಲಾಡಲ್ಲಿ ಇರ್ತೀನಿ ವಿನಃ ನಾನು ಊಟ ಮಾಡೋದು ಒಂದೇ ಹೊತ್ತು, ಸಾಲಿಡ್ ಫುಡ್ ಮಧ್ಯಾಹ್ನ ಮಾತ್ರ. ಇವತ್ತು ಮಧ್ಯಾಹ್ನ ನಾವು ಊಟ ಮಾಡಿದ್ರೆ ನೆಕ್ಸ್ಟ್ ಡೇ ಮಧ್ಯಾಹ್ನನೇ ಊಟ ಮಾಡೋದು.
ನೀವೇ ನಮ್ಮ ಥರ ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ, ನೂಡಲ್ಸು, ಪಾಸ್ತಾ
ಎಲ್ಲ ತಿಂತೀನಿ, ಎಲ್ಲ ತಿಂತೀನಿ. ಓನ್ಲಿ ಫಾರ್ ಟೇಸ್ಟ್ಗಷ್ಟೇ, ಅದು ಭಾನುವಾರದೊತ್ತು ಮಾತ್ರ.
ಹಿಂಗೂ ಇದ್ದಾರೆ ಅಂತ, ಹೀಗೆ ಇರಬೇಕು ಆ್ಯಕ್ಚುಲಿ ಅಂತ.
ಆಮೇಲೆ ಇನ್ನೊಂದೇನು ಗೊತ್ತಾ, ನನ್ನ ಮಗ 4:30ಗೆ ಸ್ಕೂಲಿಂದ ಬರ್ತಾನ, 5 ಗಂಟೆಗೆ ಸ್ವಿಚ್ ಆಫ್ ಮಾಡಿದ್ರೆ ಫೋನು, ನೆಕ್ಸ್ಟ್ ಡೇ ಬೆಳಗ್ಗೆ 9 ಗಂಟೆ ಅಥವಾ 10 ಗಂಟೆಗೆ ನಾನು ಆನ್ ಮಾಡೋದು.
ಹಾಂ ಹ್ಞೂ Point to be noted your honour. ಪ್ರತಿದಿನ ಸಂಜೆ 4:30 5 ಗಂಟೆಗೆ ಮೊಬೈಲ್ ಸ್ವಿಚ್ ಆಫ್ ಆದರೆ ಮಾರನೇ ದಿನ ಬೆಳಗ್ಗೆ 9:30 ತನಕ ಮೊಬೈಲ್ ಸ್ವಿಚ್ ಆನ್ ಆಗಲ್ಲ.
ಹೌದು,
ಬಡ್ಕಂಡ್ರು ಯಾರಾದರೂ ರೀಚ್ ಆಗಬೇಕು ಅಂದ್ರೆ ಸಾಧ್ಯ ಇಲ್ಲ.
ಆಗಲ್ಲ. ನಮ್ಮಪ್ಪ, ಅಪ್ಪ ನನ್ನ ಫೋನ್ ಸ್ವಿಚ್ ಆಫ್ ಇರುತ್ತೆ ಅಪ್ಪ, ಏನಾದ್ರು ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ಮಾತ್ರ ಕಾಲ್ ಮಾಡಿ. ಯಾರಿಗೆ ಮಾಡಲಿ ನಾನು ಮೆಡಿಕಲ್ ಎಮರ್ಜೆನ್ಸಿ? ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ ಅಂತ ಬರುತ್ತೆ, ಯಾರಿಗೆ ಮಾಡಲಿ? ನೀ ಹೆಂಗೆ ಅಂದ್ರೆ ಇದು ಅವರು ಸುಮ್ಮನೆ ರೇಗ್ಸೋದಷ್ಟೇ.
ಹ್ಮ್
ಪ್ರಾಣ ಹೋಗಿ ಪ್ರಾಣ ಪಕ್ಷಿ ಹಾರಿ 3 ದಿನ ಆದ್ಮೇಲೆ ಬರ್ತೀಯ ನೀನು, ಏನಾಯ್ತು, ಪ್ರಪಂಚನೇ ಪ್ರಳಯ ಆಗ್ಬಿಟ್ರು, ನೀನ್ ಮಾತ್ರ ಧ್ಯಾನ ಮಾಡ್ಕೊಂಡು ಯೋಗ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀಯ ನಂಗೆ. ಅದಕ್ಕೆ ನಂಗೆ ಒಂದು ಹೆಸರಿಟ್ಟಿದ್ದಾರೆ ನಮ್ಮಪ್ಪ,
ಅಪ್ಪ ಇಟ್ಟರ ಹೆಸರು ಮಗಳಿಗೆ ಏನಂತ?
ಮಹದಾಯಿ ಆನಂದಮಯಿ.
ಅಪ್ಪ ಮಗಳಿಗೆ ಸಿರೋ ಹೆಸರು ಮಹದಾಯಿ ಆನಂದಮಯಿ.
ಯಾವಾಗಲೂ ಖುಷಿಯಾಗಿರ್ತೀಯಲ್ಲ ಮಗ, ಗುಡ್, ಸುಖ ಪುರುಷ ನೀನು ಅಂತಾರೆ.
ಅಪ್ಪಂಗೆ ಎಷ್ಟು ಪ್ರೌಡ್ ಫೀಲ್ ಆಗ್ಬೋದ ಗುರು, ಮಗಳು ಹಿಂಗಿದ್ದಾಳೆ ಅಂದ್ರೆ.
ಹೌದು, ಅದ್ ಯಾಕೆ ಅಂತ ಆಮೇಲೆ ಹೇಳ್ತೀನಿ.
ಓಕೆ, ಬಿಫೋರ್
ಅವ್ರದೇ ಜೀನ್ಸು.
that ಮಗಳ ಲೈಫನ್ನು ಮುಂದಕ್ಕೆ ತಗೊಂಡೋಗಕ್ ಮುಂಚೆ ಇಡೀ ಕರ್ನಾಟಕದ ಪ್ರತಿಯೊಬ್ಬರೂ ಕೂಡ ಗೊತ್ತಾಗಬೇಕಾಗಿರೋ ವಿಚಾರ, ಅವರ ತಂದೆ ಯಾರು ಮತ್ತು ಅವರ ತಂದೆಯ ಕಾಯಕ ಏನು ಮತ್ತು ಆ ಕಾಯಕಕ್ಕೆ ಸಿಕ್ಕಿರುವ ಮನ್ನಣೆ ಏನು. Please go ahead. First time ever Hema Dutt reveal ಮಾಡ್ತಿದ್ದಾರೆ ಅವರ ತಂದೆ ಹೆಸರು, ತಂದೆಯ ಕಾಯಕ. ಅದನ್ನ ಹೇಳಿದ್ಮೇಲೆ ನೀವು ಕನೆಕ್ಟ್ ಆಗ್ತೀರಾ, ಅಯ್ಯೋ ಅವರ ಇವ್ರ ತಂದೆ. Go ahead Hema.
ಅವರು ಶಿವದತ್ ಅಂತ.
Shivadatt.
Shivadatt, ನಾನು ಹೇಮದತ್.
ಓಕೆ.
ಓಕೆನಾ? ಅವರು ಮೆಟಲ್ ಲೆಟರ್ಸ್ ಬಿಸ್ನೆಸ್ ಮಾಡೋದು.
ಮೆಟಲ್ ಲೆಟರ್ಸ್ ಬಿಸ್ನೆಸ್ ಮಾಡೋರು.
ಹಾ.
ಓಕೆ.
ಸೊ ನಾವು ಫಸ್ಟು ಮೈಸೂರಲ್ಲಿ ಇದ್ವಿ.
ಓಕೆ.
ಅಲ್ಲಿ ಪಟಾಕಿ ಬಿಸ್ನೆಸ್ ಮಾಡಿದ್ರು ಅವರು ಪಾರ್ಟ್ನರ್ಶಿಪ್ ಅಲ್ಲಿ.
ಹಾಂ.
ಅಲ್ಲಿ ಸ್ವಲ್ಪ ಲಾಸ್ ಆಯ್ತು ಅಂದ್ಬಿಟ್ಟು ಮತ್ತೆ ಬ್ಯಾಂಗ್ಳೂರಿಗೆ ಬಂದು ಬಿಸ್ನೆಸ್ ಸೆಟಪ್ ಮಾಡಿ ಅದನ್ನ ಎಸ್ಟಾಬ್ಲಿಷ್ ಮಾಡಿ ಸಾಧಿಸಿ ತೋರಿಸಿದಂತಹ ವಾರಿಯರ್.
ಹ್ಞೂ ಹ್ಞೂ ವಾವ್,
ಆದ್ರೆ ಒಂಥರ ಫನ್ನಿ, ಒಂಥರ ಕಾಮ್ ಆಗಿರುವಂಥ ವಾರಿಯರ್ ಅವರು, ಸ್ಟ್ರಿಕ್ಟ್ ವಾರಿಯರ್ ಅಲ್ಲ.
ಕರೆಕ್ಟ್.
ಇದು ಮೈಸೂರು ಝೂ ಮುಂದೆ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅಂತ ಇದೆ ಗೊತ್ತಾ?
ಹಾಂ, ಇದು ಪಾಯಿಂಟ್. ಮೆಟಲ್ ಸ್ಟೆನ್ಸಿಲ್ ಅಲ್ಲಿ ಬರ್ದಿದ್ದಾರೆ ಗೊತ್ತಾ?
ಕರೆಕ್ಟ್ ಕರೆಕ್ಟ್, ಅದು
ಪ್ರತಿ ಸರಿ ಝೂಗ್ ಹೋಗ್ತೀವಿ, ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಲೆಟರ್ಸ್ ಅಲ್ಲಿ ಮೆಟಲ್ ಅಲ್ಲಿ ಬರ್ದಿದ್ದಾರೆ, ಸುಮ್ಮನೆ ನೋಡ್ಬಿಟ್ಟು ಒಳಗೆ ಹೋಗ್ತೀವಿ. ಆದರೆ ಅದನ್ನ ಕೆತ್ತಿಸಿ ಅದನ್ನೆಲ್ಲ ಹಾಕಿರುವಂತ ಕಲಾವಿದರು ಅಂದ್ರೆ ಅವರ ತಂದೆಯವರು.
ಹೌದು. ಆಮೇಲೆ ವಿಶ್ವ ಕನ್ನಡ ಸಮ್ಮೇಳನ ಟೈಮಲ್ಲಿ ಅಶ್ವಾರೂಢ ಮಾಡಿದ್ ನಮ್ ತಂದೆ.
ಓಕೆ, ಎಕ್ಸಾಕ್ಟ್ಲಿ.
ನಿಮ್ ಮನೇಲಿದೆ ಅಂದ್ರಲ್ಲ ಅದು.
ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಮೊಮೆಂಟೋ ಕೊಟ್ಟರು ಯಾವಾಗಲೂ, ಅದನ್ನ ಮಾಡಿರೋದು ಅವರ ತಂದೆಯವರು.
ಆಮೇಲೆ ರಾಜ್ಕುಮಾರ್ ಸಮಾಧಿ, ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಬಸ್ಟ್ ಮಾಡಿರೋರಪ್ಪ, ಪುನೀತ್ ರಾಜ್ಕುಮಾರ್ ಅವರು ಬಸ್ಟ್ ಮಾಡಿರೋದು ಅಪ್ಪ.
ಓಕೆ, ಎಸ್,
ಆಮೇಲೆ ಇನ್ನೊಂದು ವಿಷಯ ಹೇಳ, ಅರುಣ್ ಯೋಗಿರಾಜ್ ಅವ್ರು ಇದಾರಲ್ಲ, ರಾಮ್ಲಲ್ಲಾ, ಎಸ್, ಅವರ ತಂದೆ ನಮ್ಮ ತಂದೆ ಒಟ್ಟಿಗೆ ಕೆಲಸ ಮಾಡ್ತಿದ್ದವರು.
ಪ್ಲೀಸ್. ಹೌದು, ಶಿಲ್ಪಿ ಶಿಲ್ಪಿ.
ಅಂಡ್ ಅವ್ರು ನಮ್ಮ ರಿಲೇಷನ್ ಕೂಡ.
ಕ್ಯಾ ಬಾತ್ ಹೈ.
ಸೊ ವೆರಿ ಪ್ರೌಡ್ ಅನ್ಸುತ್ತೆ. ಯಾ,
ಅವರ ಮಗಳು Hema Dutt.
Very creative person, ಅದಕ್ಕೆ ನಾನು ಹಾಗೆ ಆಗಿರೋದು.
ಯುನೋ, ಯಾವಾಗ್ಲಾರು ಅವರಪ್ಪನ ಭೇಟಿ ಮಾಡಬೇಕು ಅಂದ್ರೆ ಬೆಂಗಳೂರಿನ ಏನ್ ವಿದ್ಯಾಪೀಠ, ಕರೆಕ್ಟ್, ವಿದ್ಯಾಪೀಠ ಆ ಕಡೆ ಸಿಗುತ್ತೆ.
ವಿದ್ಯಾಪೀಠ,
ಅದರ ಆಪೋಸಿಟ್ ಅಲ್ಲಿ ಹಿಂಗೆ ಗಮನಿಸಿದ್ರೆ ಅಂಗಡಿ ಕಾಣುತ್ತೆ, ಅಂಗಡಿ ಕಾಣುತ್ತೆ.
ಸ್ಥಪತಿ ಕ್ರಿಯೇಷನ್ಸ್.
ಒಳಗೆ ಹೋಗಿ, ಸರ್ ನಿಮ್ಮ ಬಗ್ಗೆ ನಿಮ್ಮ ಮಗಳು ನ್ಯೂಸೋ ನ್ಯೂಸು ಹರಿಕತೆಯಲ್ಲಿ ಮಾತಾಡಿದ್ರು ಅಂತ ವಿಶ್ ಮಾಡಿ ಬನ್ನಿ.
<laughs>
ಶಿವದತ್ ಅವ್ರು ಖುಷಿ ಆಗ್ಬಿಡುತ್ತೆ.
ಎಸ್ ಎಸ್, ಖಂಡಿತ.
ನೈಸ್. ಅಂದ್ರೆ ಜಗತ್ತು ಗೊತ್ತಾಗಬೇಕು ನೀವು ಮತ್ತೆ ನಿಮ್ಮ ಫ್ಯಾಮಿಲಿ ಏನು ಅಂತ.
ನಿಜ. ಆ ಥರದ್ದು ಇನ್ನೂ ಸುಮಾರು ಕೆಲ್ಸಗಳು ಮಾಡಿದ್ದಾರೆ.
ಓಕೆ,
ಸೊ ಅದು ಹೇಳ್ತಾ ಅಂದ್ರೆ ಒಂದು ದೊಡ್ಡ ಲಿಸ್ಟ್ ಆಗುತ್ತೆ. ಸೊ ಮೇನ್ ಮ್ಯಾನ್ ಹೇಳಿ.
how proud you are ಶಿವದತ್ತನ ಮಗಳು ಅನ್ನೋದು.
ಓ, ಖುಷಿ ಆಗತ್ತೆ. ಮೋದಿಯವರು ಫಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಬಂದಾಗ ಬೆಳ್ಳಿದು ಅಶ್ವಾರೂಢ ಮಾಡಿ ಕೊಟ್ಟಿದ್ರು ಗೊತ್ತಾ?
ಹಾ,
ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಅದು. ಅದೆಲ್ಲ ಫೋಟೋ ತೆಗೆದಿಟ್ಕೊಂಡಿದ್ದಾರೆ ಅವರು.
ಅಪ್ಪಾಜಿ ಮಾಡಿದ್ದು, ಅಪ್ಪಾಜಿ ಮಾಡಿದ್ದು.
ಸೀರಿಯಸ್ಲಿ, ಆ ಬೆಳ್ಳಿ ಗಟ್ಟಿಗಳೆಲ್ಲ ಫುಲ್ಲು ಹಾಸಿಗೆ ಮೇಲೆ ಹಿಂಗ್ ಜೋಡಿಸ್ಬಿಟ್ಟಿದ್ದಾರೆ ದಿವಾನದ ಮೇಲೆ.
ಹಾಂ,
ಅಪ್ಪ ನನಗ್ ಕೊಡಕ್ಕ ಇದೆಲ್ಲ ಅಷ್ಟೇ. ಆಮೇಲೆ ಮೋದಿ ಅವರು ಕೊಡಕ್ಕೆ ಮಗ ಆಮೇಲೆ ಮೆತ್ತಗೆ ತೆಗೆದ್ಬಿಟ್ಟು ಅವಾಗ ಅವ್ರ ಜೇಬಿಂದ 100 200 ಈಗಲೂ
ಚೆನ್ನಾಗಿದೆ ಮಗಳು ಅಪ್ಪನ ಜೇಬಲ್ಲಿ.
ಈಗಲೂ ತೆಗಿತೀನಿ.
ಹಾಂ ಹಾಂ,
ಆಮೇಲೆ ಅವರು ನಿದ್ದೆ ಮಾಡ್ಬಿಟ್ರೆ ಈ ಒಂದು 10 ಅಲ್ಲ 100 ಜನ ಅಳ್ಳಾಡ್ಸಿದ್ರು ಹೇಳಲ್ಲ. ಸೊ ಆ ಗ್ಯಾಪಲ್ಲಿ ನಾವು ನೀಟಾಗಿ ಅವ್ರಿಗೆ ಜುಟ್ಟಾಕಿ ಪೌಡ್ರ್ ಹಾಕಿ ಈ ಥರದ್ದೆಲ್ಲ. ಅಂದ್ರೆ ಆ ಚಿಕ್ಕ ಮಗುದು ಆ ಆಟ ಎಲ್ಲ ಇನ್ನೂ ಬಿಟ್ಟಿಲ್ಲ, ಚೆನ್ನಾಗಿರುತ್ತೆ ಖಂಡಿತ.
ಈಗಲೂ ಮಾಡ್ತೀಯ ಹಿಂಗೆ?
ಮೊನ್ನೆ ಮೊನ್ನೆ ಮಾಡಿರೋದೊಂದು ವಿಡಿಯೋನು ಇದೆ.
ಅಪ್ಪಂಗೆ ಹೋಗಿ ಈ ಥರದೆಲ್ಲ ಮಾಡೋದು?
ಡೈ ಹಾಕು ಅಂದ್ರು, ಅದು ಡೈ ಹಾಕಿದ್ಮೇಲೆ ರಫ್ ಆಗ್ಬಿಡುತ್ತಲ್ಲ ಕೂದಲು.
ಹಾಂ ಹಾಂ ಹಾಂ.
ಡೈ ಹಾಕ್ತಾ ಹಾಕ್ತಾ ಈ ಕಡೆ ಒಂದ್ ಜುಟ್ಟು ಈ ಕಡೆ ಒಂದ್ ಜುಟ್ಟು. ಆಮೇಲೆ ಅವ್ರು ಅಷ್ಟು ಡೈ ಮಾಡ್ತಾ ಮಾಡ್ತಾ ನಿದ್ದೆ ಮಾಡ್ಬಿಟ್ಟಿದ್ರು. ನನ್ನ ಮಗಂಗೆ ಒಂದು ಫೋಟೋ ತೆಗಿ ಅವ್ರ ತಾತಂದು ಅಂದ್ಬಿಟ್ಟು ಫೋಟೋ ತೆಗಿ ತೋರ್ಸು ಹಂಗೆ.
ನಕ್ರೆ ಯಾವಾಗಲೂ ಆಯುಸ್ ಜಾಸ್ತಿ ಆಗುತ್ತಂತೆ. ಎಷ್ಟು ನಗ್ತೀಯೋ ಮರೆಗಿತ್ತಿ ನೀನು.
ಹೌದು, ನೀವು ನನ್ನ ತಂದೆನ ಮೀಟ್ ಮಾಡಿದ್ರೆ ನನಗಿಂತ ಜಾಸ್ತಿ ನಗಿಸ್ತಾರ ಅವರು. ಅವ್ರು ಹೆಂಗ್ ಗೊತ್ತಾ, ನಮ್ಮ ರಿಲೇಟಿವ್ಸ್ಗೆಲ್ಲ ಒಂದೊಂದು ಹೆಸರು ಇಟ್ಬಿಟ್ಟಿದ್ದಾರೆ.
ಹ್ಞೂ,
ಒಬಾಮಾ, ನೆಲ್ಸನ್ ಮಂಡೇಲಾ, ಕ್ಯೂಡಮ್ಮ, BP, 1.5, ಮೂರಡಿ. ನನ್ನ ತಂಗಿಗೆ ಕ್ವೀನ್ ಬ್ರಿಗ್ಯಾಂಡಾ.
ಕ್ವೀನ್ ಬ್ರಿಗ್ಯಾಂಡಾ, ಓಕೆ.
ಹಾ, ಆಮೇಲೆ ನನಗೆ ಅವಾಗ 12 ವರ್ಷದ ಹಿಂದೆ ಹೆಬ್ಬಾವು ಅಂತ ಹೆಸರಿಟ್ಟಿದ್ರು. ಯಾಕೆ ಗೊತ್ತಾ, ತಿಂದ ತಕ್ಷಣ 4 ಅವರ್ ನಿದ್ದೆ ಮಾಡ್ಬಿಡುವೆ. ಅವ್ರು ಈ ಹೆಬ್ಬಾವುಗಳು ಏನಾದ್ರು ಪ್ರಾಣಿ ನುಂಗ್ಬಿಟ್ರೆ ಹೋಗಿ ಮರಕ್ಕೆ ಹೋಗಿ ಸುತ್ಕೊಂಡ್ಬಿಟ್ರೆ 2 ದಿನ ಅಳ್ಳಾಡಲ್ಲ. ಆ ಕ್ಯಾಟಗರಿ ಹೋದ್ ಜನ್ಮದಲ್ಲಿ ಹೆಬ್ಬಾವಾಗಿದೆ ಅನ್ಸುತ್ತೆ. ಹಾಗೆ ಒಬ್ಬೊಬ್ರು ಒಂದೊಂದೊಂದು ಹೆಸರಿಡ್ತಾರೆ. ನಗಿಸ್ಕೊಂಡು ಆರಾಮಾಗಿ ಎಷ್ಟೇ ಕಷ್ಟ ಇದ್ರು ಆ ಸೆನ್ಸ್ ಆಫ್ ಹ್ಯೂಮರ್ ಮಾತ್ರ ಅವ್ರು ಬಿಟ್ಟಿರ್ಲಿಲ್ಲ.
ಹ್ಞೂ,
ನಗ್ನಗ್ತಾ ನಗ್ನಗ್ತಾ ನಗ್ನಗ್ತಾನೇ ಜೀವನ ಸಾಗಿಸ್ತಾ ಇದ್ದಾರೆ ಈಗ್ಲೂ.
ಈ ಸಿನಿಮಾ ಕ್ಯಾರೆಕ್ಟರ್ಗೂ ರಿಯಲ್ ಲೈಫ್ನ ಹೇಮಂಗೂ ವ್ಯತ್ಯಾಸನೇ ಇಲ್ಲ.
ಹೌದಾ?
No filter.
S S, ನಂಗೆ ಕಂಫರ್ಟ್ ಝೋನ್ ಇದ್ರೆ ಮಾತ್ರ ಆ ಪ್ಲೇಸಲ್ಲಿ ಇರ್ತೀನಿ ಅಣ್ಣಯ್ಯ.
ಅದೇ.
ಸಿ, ನಾನು ಯಾರ್ದಾರು ಸಹವಾಸ ಮಾಡ್ತೀನಿ ಅಂದ್ರೆ 3 ಗುಣಗಳು ಇರ್ಲೇಬೇಕು.
ಹಾಂ, ಏನು?
ಮೂರಲ್ಲಿ ಒಂದ್ ಗುಣನಾರು ಇರ್ಬೇಕು. ಸಾರಿ, ಏನಂದ್ರೆ ಒಂದು ನನ್ನನ್ನ ಇನ್ಸ್ಪೈರ್ ಮಾಡ್ಬೇಕು, ಇನ್ನೊಂದು ಅಟ್ಲೀಸ್ಟ್ ನಾಲೆಡ್ಜ್ ಶೇರ್ ಮಾಡೋ ಅಂಥದ್ದು, ಆ ಥರದ್ದು ನಾಲೆಜ್ ಇಂಪ್ರೂವ್ ಆಗುವಂಥ ವಿಷಯಗಳನ್ನಾರು ಮಾತಾಡೋ ಅಂಥ ವ್ಯಕ್ತಿ ಆಗಿರ್ಬೇಕು.
ಹ್ಞೂ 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 ಹ್ಞೂ.
ಎರಡೂ ಮಾಡ್ಲಿಲ್ವಾ ಫುಲ್ ಪಕ ಪಕ ಕಿಲಿ ಕಿಲಿ ನಗ್ಸೋ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇರಬೇಕು. ಈ ಮೂರೂ ಇಲ್ಲ ಅಂದ್ರೆ ನೀನ್ ಅಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಜಾಗ ಖಾಲಿ ಮಾಡ್ಬಿಡ್ತೀನಿ.
ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ?
ತುಂಬ ಕೆಲವೇ ಸೆಟ್ ಆಫ್ ಫ್ರೆಂಡ್ಸು ಅಣ್ಣಯ್ಯ, ಕೆಲವೇ ಸೆಟ್ ಆಫ್ ಫ್ರೆಂಡ್ಸು. ಅದೇ ಇದು ನಾನು ಒಂದು ಮ್ಯೂಸಿಕ್ ಚಾನಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆ ಗ್ರೂಪ್ ಹುಡುಗಿರೆಲ್ಲ ಈಗಲೂ ಟಚಲ್ಲಿದ್ದೀವಿ.
ಹ್ಞೂ
ಆಮೇಲೆ ಇನ್ನೊಂದು ಗ್ರೂಪ್ ಇದೆ, ಅವ್ರು ನಾವು ಯಾವಾಗ ಸೇರಿದ್ರು ಒಂದು ಮಾಲ್ ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರು ನನ್ನ.
ಹ್ಮ್
ಒಂದು ಅದರಲ್ಲೂ ಒಂದು ಬಟ್ಟೆ ಶೋರೂಮ್ಗೆ ಕರ್ಕೊಂಡೋಗಿ ಒಂದು ಟ್ರಯಲ್ ರೂಮಲ್ಲಿ ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಹೋಗೋಗಿ ಎಲ್ಲ ಮಾಡರ್ನ್ ಡ್ರೆಸ್ಸಸ್ ತೊಗೊಂಬಂದು, ಫಸ್ಟ್ ಮಾಡರ್ನ್ ಡ್ರೆಸ್ಸಸ್ ಟ್ರೈ ಮಾಡ್ರಿ, ನೀನು ಯಾವಾಗಲೂ ಟಾಮ್ ಬಾಯ್ ಥರ ನಿಂತಿರ್ತೀಯ ಅಂತಾರೆ. ಇನ್ನೊಬ್ಳಿದ್ದಾಳೆ ನನ್ನ ಫ್ರೆಂಡು, ಆಯ್ತಾ, ರಮ್ಯಾ ಅಂತ. ಅವಳು, ನೋಡು ನಿನ್ನ ಫೇಸು ಟ್ರೆಡಿಷ್ನಲ್ ಡ್ರೆಸ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಸೀರೆ ಉಟ್ಕೊಂಡು ನೀಟಾಗಿ ರೆಡಿ ಆಗು, ನಾವು ಫೋಟೋ ಶೂಟ್ ಮಾಡಿ ನಿನ್ನ ಫೋಟೋ ನಿನಗೆ ತೋರಿಸ್ತೀನಿ, ನಾವ್ಯಾರಿಗೂ ಪರ್ಕ್ ಪರ್ಕ್ಲಂಗೆ ರೆಡಿ ಆಗ್ಬೇಡ ಅಂತಾಳೆ. ಇನ್ನೂ ಒಬ್ಳಿದ್ದಾಳೆ ನನ್ನ ಫ್ರೆಂಡು, ಅವಳು ತುಂಬ ಆರ್ಥೋಡಾಕ್ಸ್ ಆಯ್ತಾ, ಇವತ್ತಿಗೂ ದುಪ್ಪಟ್ಟ, ಇನ್ನೊಂದು ಪಿನ್ನು, ಇಲ್ಲೊಂದು ಪಿನ್ನು, ಇಲ್ಲಿವರೆಗೂ ವೇಲು. ಹೇಮ, ಹೆಂಗೆ ಸಂಸಾರ ನಾನು ಅಜೂಕಂಗೆ ನಡ್ಸ್ಕೊಂಡು ಹೋಗ್ಬೇಕಪ್ಪ, ಕ್ಯೂಟ. ನಾನು ಅದೇನೋ ಚೆನ್ನಾಗಿ ಹೋಗಿ ನನ್ನ ಸ್ಟೈಲಲ್ಲೇ ಇರ್ತೀನಿ ನಾನು, ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್
ಆದ್ರೆ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ. ಬಟ್ ನನಗೆ ನಿಜವಾಗ್ಲೂ thanks ಹೇಳ್ಬೇಕು ಆ ಫ್ರೆಂಡ್ಸ್ಗಳಿಗೆಲ್ಲ. ಯಾಕೆ ಗೊತ್ತಾ, ಸಮ್ಟೈಮ್ಸ್ ಎಲ್ಲ ಗ್ರೂಪ್ಗೂ ನಾನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಿರ್ಧರಿಸಿರುವ ಕಾರಣ ನಾನು ಎಲ್ಲ ಗ್ರೂಪ್ಗಳಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಯಾರು ಅನ್ಯಥಾ ಭಾವಿಸೋಬೇಡ. ಇಷ್ಟುದ್ದ ಗ್ರಂಥ ಬರಿತೀನಿ, ಬರೆದ್ಬಿಟ್ಟು ಕಳಿಸ್ಬಿಟ್ಟು ಮೆಸೇಜ್ ಹೋಯ್ತು ಅಂದರೆ ಅವ್ರಿಗೆಲ್ಲರಿಗೂ ಅರ್ಥ ಆಗುತ್ತೆ, ಇವಳಿನ್ನ ಐಸೋಲೇಟ್ ಆದ್ಲು, ಇನ್ನು 6 ತಿಂಗಳಾದ್ಮೇಲೆ ಸಿಗ್ತಾಳೋ ಒಂದು ವರ್ಷ ಆದ್ಮೇಲೆ ಸಿಗ್ತಾಳೋ ನಮಗೆ ಗೊತ್ತಿಲ್ಲ ಅಂತ.
ಬರದ್ರಿ? ಹಾ. ಹ್ಮ್ ಹ್ಮ್ ಹ್ಮ್
But I should thank them. ಒಳ್ಳೊಳ್ಳೆ ಒಂದೊಂದು ಒಂದೊಂದು ಮುತ್ತುಗಳು ನನ್ನ ಫ್ರೆಂಡ್ಸು, ಡೈಮಂಡ್ಗಳು. ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ ನನ್ನ ಡಿಸಿಷನ್ನ. ಯಾರು ನೋಡು ಹಿಂಗಾಗಿ ಎಕ್ಸಿಟ್ ಆಗ್ಬಿಟ್ಲಲ್ಲ ಗ್ರೂಪಿಂದ ಅಂತ ಬೇಜಾರಿಸ್ಕೊಳ್ಳೋದು ಅವೆಲ್ಲ ಏನಿಲ್ಲ.
ಹ್ಮ್.
ಅವ್ರಿಗೆ ಗೊತ್ತಿದೆ ನನ್ನ ಮೆಂಟಾಲಿಟಿ. ಒನ್ಸ್ ಈ ಥರ ಮೆಸೇಜ್ ಹಾಕ್ತು ಅಂದರೆ ನಾನು ಒಂದು 6 ತಿಂಗಳು ವರ್ಷ ಯಾರಿಗೂ ಸಿಗಲ್ಲ.
ಆ ಯಾರ ಜೊತೆ ಟಚ್ಚಲ್ಲೂ ಇರಲ್ಲ.
ಎಸ್ ಎಸ್ ಕೊರೋನಾ ಟೈಮಲ್ಲಿ ಏನು ಗೊತ್ತಾ, ಈ ಫೋನಿಂದ ನನಗೆ ನೆಮ್ಮದಿ ಹಾಳಾಗ್ತಿದೆ ಅಂತ ಅನ್ನಿಸ್ತಷ್ಟೆ 2 years phone switch off ಮಾಡಿದ್ದೆ ನಾನು.
ಹ್ಮ್.
<laughs>